ಗರುಡ ನ್ಯೂಸ್ಗೆ ಸ್ವಾಗತ. ಚಾಮರಾಜನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಮಹದೇವಯ್ಯ ವಿಎನ್ ಮಾತನಾಡಿ, ಮಾಜಿ ಶಾಸಕ ದಿವಂಗತ ಎಸ್ ಜಯಣ್ಣ ಅಭಿಮಾನಿಗಳ ಬಳಗದ ವತಿಯಿಂದ ಫೆಬ್ರವರಿ ಎಂಟು ರಂದು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಬುದ್ಧ ನಮನಗಳೊಂದಿಗೆ ಎಸ್ ಜಯಣ್ಣ ಸ್ಮರಣಾಂಜಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಅಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಿರುವ ಸ್ಮರಣಾಂಜಲಿ ಕಾರ್ಯಕ್ರಮವನ್ನು ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಉದ್ಘಾಟನೆ ಮಾಡಲಿದ್ದು, ಕರ್ನಾಟಕ ಬಿಕ್ಕು ಮಹಾಸಂಘದ ಬಂತೆ ಬೋಧಿರತ್ನ, ಕಾರ್ಯದರ್ಶಿ ಡಾಕ್ಟರ್ ಕಲ್ಯಾಣಸಿರಿ ಭಾಗವಹಿಸಲಿದ್ದಾರೆ. ಮೈಸೂರಿನ ಉರಿಲಿಂಗಿ ಪೆದ್ದಿಮಠದ ಜ್ಞಾನಪ್ರಕಾಶ ಸ್ವಾಮೀಜಿ ಅವರ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಶಾಸಕ ಸಿ ಪುಟ್ಟರಂಗಶೆಟ್ಟಿ ಅಧ್ಯಕ್ಷತೆ ವಹಿಸಲಿದ್ದು, ಪುಷ್ಪಾರ್ಚನೆಯನ್ನು ಸಂಸದ ಸುನೀಲ್ ಬೋಸ್ ನೆರವೇರಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶಾಸಕರಾದ H M Ganesh Prasad, M R Manjunath ಸೇರಿದಂತೆ ಇತರರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಎಸ್ ಜಯಣ್ಣ ಅಭಿಮಾನಿಗಳ ಬಳಗದ ಶ್ರೀನಿವಾಸ, ಮಹೇಶ್, ಸುಂದರ, ಮಹದೇವು, ರಾಜೇಂದ್ರ ಕುಮಾರ್ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಮಹೇಶ್ ಅಂದ್ಬಿಟ್ಟು ಎ ಪಿ ಎಂ ಸಿ ನಿರ್ದೇಶಕರು, ಚಾಮರಾಜನಗರ, ಜೊತೆ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದು, ಮಾಜಿ ಅಧ್ಯಕ್ಷರು. ನಾನು ಜಯಣ್ಣ ಸಾಹೇಬರ ಅಭಿಮಾನಿ ಬಳಗದ.
ಎಸ್ ಸುಂದರ್ ಕಲಿವೀರ್ ಅಂತ ಕವಿಗಳು, ಆಲ್ಕೆರೆ ಅಗ್ರಹಾರ, ಎಸ್ ಜಯಣ್ಣ ಅಭಿಮಾನಿ ಬಳಗದ ಒಬ್ಬ ಸದಸ್ಯರು.
ಎಚ್ ಶ್ರೀನಿವಾಸ್ ಯರಿಯೂರು, ಎಚ್ ಶ್ರೀನಿವಾಸ್ ಯರಿಯೂರು, ದಲಿತ ವೇದಿಕೆ ಜಿಲ್ಲಾಧ್ಯಕ್ಷ, ಜೊತೆಗೆ ಜಯಣ್ಣ ಅಭಿಮಾನಿ ಬಳಗದ ಸದಸ್ಯ.
ರಾಜೇಂದ್ರ ಎಂ ಅಂತ, ಚಾಮರಾಜನಗರ, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿಗಳ ಸಂಘದ ಕಾರ್ಯದರ್ಶಿಗಳು ಹಾಗೂ ಜಯಣ್ಣ ಅಭಿಮಾನಿ ಬಳಗದ ಸದಸ್ಯರು.
ಮಾತಾಡಿ ಸರ್.
ಹಾಗಾಗಿ ಸರ್, ಜಯಣ್ಣವರು ಕೂಡ ಸಾವಾಗ್ತಾರೆ ಅಂತ ನಾವು ಯಾರು ಕೂಡ ನಂಬ್ಕೊಂಡಿರಲಿಲ್ಲ. ಅಕಾಲಿಕವಾಗಿ, ಆಕಸ್ಮಿಕವಾಗಿ ಅವರು ಸಾವಾಗ್ತದ್ದು ನಮ್ಮೆಲ್ಲರಿಗೂ ಕೂಡ ಜಯಣ್ಣವರ ಅಭಿಮಾನ, ಅಪಾರವಾದ ಅಭಿಮಾನಿ ಬಳಗ ಇತ್ತು. ಆ ಅಪಾರವಾದ ಅಭಿಮಾನಿ ಬಳಗ ತುಂಬ ತುಂಬ ನೋವು ಮತ್ತು ದುಃಖ ಎರಡೂ ಕೂಡ ಆಯಿತು. ಆದರೂ ಕೂಡ ವಿಧಿಯಾಟ ನಾವು ಯಾರು ಕೂಡ ಮೀರೋಕ್ಕಾಗಲ್ಲ. ಅವರ ಸಾವಿಗೆ ನಾವೆಲ್ಲ ಕೂಡ ಚಾಮರಾಜನಗರ ಜಿಲ್ಲೆಯಲ್ಲಿ ಎಲ್ಲ ಅಭಿಮಾನಿ ಬಳಗ, ಅವರ ಅವರೇ ಇದ್ದಂಥ ಎಸ್ ಜಯಣ್ಣರ ಅಭಿಮಾನಿ ಬಳಗ ಇತ್ತು. ಆ ಅಭಿಮಾನಿ ಬಳಗದಿಂದ ನಾವು ಜಿಲ್ಲಾ ಮಟ್ಟದಲ್ಲಿ
ಫ್ಲೈಟ್ ಮೋಡ್ ಇಟ್ಬಿಡೋಣ.
ಮೊಬೈಲ್ ಮೊಬೈಲ್
ಮೊಬೈಲ್ ಸೈಲೆಂಟ್.
ಸೈಲೆಂಟ್ ಮಾಡ್ಬಿಡಿ ಸರ್, ಎಲ್ಲ ಸೈಲೆಂಟ್ ಮಾಡ್ಬಿಡಿ ಸರ್.
ನಾವು ಫ್ಲೈಟ್ ಮೋಡ್ ಹಾಕಾಯ್ತು.
ಸೈಲೆಂಟ್ ಮಾಡೋಣ. ಹಾಗಾಗಿ ಜಯಣ್ಣ ಅವರ ಅಭಿಮಾನಿ ಬಳಗ ಜಿಲ್ಲಾ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಅವ್ರನ್ನ ಸ್ಮರಣೆ ಮಾಡ್ಕೋಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ಅವರು ಅಜಾತಶತ್ರು ಮತ್ತು ಪ್ರಾಮಾಣಿಕ ಒಬ್ಬ ರಾಜಕಾರಣಿ, ಯಾರಿಗೂ ಕೂಡ ಒಂದು ಸಣ್ಣ ವ್ಯಕ್ತಿಯು ಕೂಡ ಎಂದೂ ಕೂಡ ಅವ್ರಿಗೆ ನೋವಾದ ರೀತಿ ಅವರು ಯಾವತ್ತೂ ಮಾತಾಡಲಿಲ್ಲ. ಎಂಥ ವ್ಯಕ್ತಿ ಕಟ್ಟ ಕಟ್ಟ ಕಡೆ ಎಂಥ ವ್ಯಕ್ತಿ ಕೂಡ ಗೌರವದಿಂದ ಪ್ರೀತಿಯಿಂದ ಬಹಳ ಕಂಡಂತಹ ಒಬ್ಬ ಅಪರೂಪದ ರಾಜಕಾರಣಿ. ಹಾಗಾಗಿ ಅವರು ಜನಮಾಸದ ಜನಮನದಲ್ಲಿ ಮಾಸವಾಗಿ ಯಾವಾಗ ನಿರಂತರವಾಗಿ ಅವರು ಸದಾ ಹಸಿರಾಗಿರಲಿ, ಅವರು ಮರಿಬಾರದು. ಜಯಣ್ಣವರು ನಮ್ಮನ್ನು ಬಿಟ್ಟು ಹೋಗಿರ್ಬೋದು, ಆದರೂ ಜಯಣ್ಣವರು ಅವರ ಕೊಟ್ಟಂಥ ಮಾರ್ಗದರ್ಶನ, ಅವರ ಪ್ರೀತಿ, ಅವರ ವಿಶ್ವಾಸ, ಅವ್ರು ಕಂಡಂತಹ ನಮ್ಮನ್ನೆಲ್ಲ ನಡೆಸ್ಕೊಂಡಂಥ ರೀತಿ, ಅದನ್ನು ನಾವು ಅವ್ರನ್ನ ಹೆಸರನ್ನ ಸ್ಮರಿಸ್ಕೋಬೇಕು ಅಂತೇಳಿ ನಾವೆಲ್ಲ ಅಭಿಮಾನಿ ಬಳಗ, ಅವರ ಅಭಿಮಾನಿ ಬಳಗ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಚಾಮರಾಜನಗರ ಜಿಲ್ಲೆಯಲ್ಲಿ ಇವತ್ತು ಬುದ್ಧ ನಮನಗಳೊಂದಿಗೆ ಎಸ್ ಜಯಣ್ಣರವರ ಪೂರ್ಣ ಸ್ಮರಣಾಂಜಲಿ ಕಾರ್ಯಕ್ರಮವನ್ನು ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಚಾಮರಾಜನಗರದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರು, ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಪುಟ್ಟರಂಗ ಶೆಟ್ಟರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊತಾರೆ. ಮತ್ತು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸನ್ಮಾನ್ಯ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಹಾಗೂ ಪುಷ್ಪಾರ್ಚನೆಯನ್ನು ಸುನಿಲ್ ಬೋಸ್ ಚಾಮರಾಜನಗರ ಸಂಸದರು ಹಾಗೂ ಇತರ ನಮ್ಮ ಗಣೇಶ್ ಪ್ರಸಾದ್ ಶಾಸಕರು ಗುಂಡ್ಲುಪೇಟೆ ಹಾಗೂ ಮಂಜುನಾಥ್ ಮತ್ತು ಬಂತೇಜಿಗಳು, ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು ಮತ್ತು ಅಪಾರ ಜಯಣ್ಣ ಅಭಿಮಾನಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಬಂದು ಅವರೆಲ್ಲ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವ್ರನ್ನ ನೆನೆಸ್ಕೊಂಡು ಕಾರ್ಯಕ್ರಮನ ಯಶಸ್ವಿ ಮಾಡ್ತಾರೆ. ಮತ್ತು ತಾವು ಕೂಡ ಈ ಪತ್ರಿಕಾ ಮಾಧ್ಯಮದವರು ನಾನು ಒಂದು ಮನವಿಯನ್ನು ಮಾಡ್ಕೊತೀನಿ, ತಾವು ಕೂಡ ಈ ಕಾರ್ಯಕ್ರಮಕ್ಕೆ.
ಮಾತಾಡಿ ಸರ್.
ಸರ್ ಎಲ್ಲರಿಗೂ ನಮಸ್ಕಾರ. ಮಾನ್ಯ ಶಾಸಕರಾದಂಥ ಮಾಜಿ ಶಾಸಕರಾದಂಥ ಎಸ್ ಜಯಣ್ಣರವರ ಬುದ್ಧ ನಮನಗಳೊಂದಿಗೆ ದಿವಂಗತ ಎಸ್ ಜಯಣ್ಣರವರ ಸ್ಮರಣಾಂಜಲಿ ಕಾರ್ಯಕ್ರಮವನ್ನು ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೊಂದರ ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅವರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಈ ಕ್ಷೇತ್ರದ ಶಾಸಕರಾದಂಥ ಜನಪ್ರಿಯ ಶಾಸಕರಾದಂಥ ಮಾನ್ಯ ಪುಟ್ಟರಂಗ ಶೆಟ್ಟರವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಅವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಹಾಗೂ ಪುಷ್ಪಾರ್ಚನೆಯನ್ನು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ಸುನಿಲ್ ಬೋಸ್ರವರು ಹಾಗೂ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಗಣೇಶ್ ಪ್ರಸಾದ್ ಅವರು ಮತ್ತು ಹನೂರು ಕ್ಷೇತ್ರದ ಶಾಸಕರಾದಂತಹ ಮಂಜುನಾಥ್ರವರು ಮತ್ತು ಸ್ವಾಮೀಜಿ ಬಂತೇಜಿಗಳು ಮತ್ತು ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು ಮತ್ತು ಜಯಣ್ಣ ಅಪಾರ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಹಾಗಾಗಿ ಅಂದು ನಡೆಯುವ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜಯಣ್ಣವರ ಅಭಿಮಾನಿಗಳು ಮತ್ತು ಅವರ ಅನುಯಾಯಿಗಳು ಮತ್ತು ಅವರ ಹಿತೈಷಿಗಳು, ಅವರ ಸ್ನೇಹಿತರುಗಳು ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತೇಳಿ ಈ ಮೂಲಕ ಮಾಧ್ಯಮದವರ ಮುಖಾಂತರ ನಾನು ವಿನಂತಿಸಿಕೊಳ್ಳುತ್ತೇನೆ.
ತಮ್ಮ ಹೆಸರು?
ತಮ್ಮ ನನ್ನ ಹೆಸರು ಡಾಕ್ಟರ್ ವಿ ಎನ್ ಮಹದೇವಯ್ಯ, ನಾ ಜಯಣ್ಣವರ ಅಭಿಮಾನಿ.
Okay sir.